ನಮಸ್ಕಾರ. ಈ ರಸ್ತೆಗಿರುವಂಥ ಎರಡು ಎಕರೆ ಲ್ಯಾಂಡು ಇದು. ಎರಡು ಎಕರೆ ತೆಂಗಿನ ತೋಟ ನೋಡಿ. ಎಲ್ಲ ಮರಗಳು, ಫಸಲು ಬರ್ತಾ ಇರುವಂಥ ಗಿಡಗಳು ನೋಡಿ. ಎಲ್ಲ ಫಸಲು ಬರ್ತಾ ಇರುವಂಥ ಗಿಡಗಳು. ಈ ತೆಂಗಿನ ಇದಕ್ಕೆ ನೀರಾವರಿ ಮಾಡಿದ್ದಾರೆ. ಭೂಮಿ ಬಂದು ರೆಡ್ ಸಾಯಿಲ್ ಇದೆ ಭೂಮಿ. ಜನರಲ್ ಲ್ಯಾಂಡು, ಲೀಗಲ್ ಪೇಪರ್ ಇದೆ ನೋಡಿ. ಇಳ್ಳಿರುವಂಥ ಗಿಡಗಳು ನೋಡಿ. ನೋಡಿ, ನಮಸ್ಕಾರ. ನೋಡಿ, ಬೋರ್ವೆಲ್ ಇದೆ ನೋಡಿ. ಈ ಲ್ಯಾಂಡಲ್ಲಿ ಬೋರ್ವೆಲ್ ಇದೆ ನೋಡಿ. ಲ್ಯಾಂಡು ತುಂಬ ಚೆನ್ನಾಗಿದೆ. ಸುಮಾರು ಒಂದು ಒಂದು ನೂರೈವತ್ತು ಗಿಡಗಳು ಬರುತ್ತೆ ನೋಡಿ. ನೀರಾವರಿ ಮೋಟ್ರು ರನ್ನಿಂಗಲ್ಲಿದೆ. ತುಂಬ ಚೆನ್ನಾಗಿದೆ. ಮಳವಳ್ಳಿ ಟೌನಿಂದ ಆರು ಕಿಲೋಮೀಟ್ರ್ ಆಗುತ್ತೆ ಜಾಗಕ್ಕೆ. ಎಲ್ಲ ನೀರಾವರಿ ಮಾಡಿದ್ದಾರೆ. ಜನರಲ್ ಲ್ಯಾಂಡು, ಲೀಗಲ್ ಪೇಪರು. ಬೆಂಗಳೂರಿಂದ ನೂರ ಆರು ಕಿಲೋಮೀಟ್ರ್ ಆಗುತ್ತೆ. ನೀವು ಮದ್ದೂರು ರೋಡಲ್ಲೂ, ಬೆಂಗಳೂರು ಮೈಸೂರು ಮದ್ದೂರು ಕಡೆಯಿಂದನೂ ಕೂಡ ಬರ್ಬೋದು. ಕನಕಪುರ ಮಾರ್ಗವಾಗಿ ಕೂಡ ಬರ್ಬೋದು ಈ ಲ್ಯಾಂಡ್ಗೆ. ತುಂಬ ಚೆನ್ನಾಗಿದೆ. ಗಿಡಗಳು ಎಲ್ಲ ಇಳಿದು ಬಿಡ್ತಾ ಇದೆ ಅಲ್ಲಿ. ಒಳ್ಳೆ ಇಳಿದಿರುವಂಥ ಗಿಡ, ಸಸ್ಮರಗಳಿವೆಲ್ಲ. ಎರಡು ಎಕರೆ ಲ್ಯಾಂಡು. ಎಲ್ಲ ನೀರು ಬೀಳ್ತದೆ ನೋಡಿ. ನೋಡಿ, ತುಂಬ ಚೆನ್ನಾಗಿದೆ ಜಾಗ. ಲೀಗಲ್ ಪೇಪರ್ ಇದೆ. ಡೈರೆಕ್ಟ್ ರಿಜಿಸ್ಟರ್ ಇರುವಂಥ ಲ್ಯಾಂಡ್ ಇದು. ಟಾರ್ ರೋಡ್ ಅಪ್ರೋಚ್ ಇರುವಂಥದ್ದು. ವಿಲೇಜಿಂದ ಕೇವಲ ಒಂದು ನೂರು ಮೀಟ್ರಲ್ಲಿ ವಿಲೇಜ್ ಕೂಡ ಇದೆ. ತುಂಬ ಚೆನ್ನಾಗಿದೆ. ನಮಸ್ಕಾರ.